ಪಾಕಿಸ್ತಾನ್ ಪರ ಮನಸ್ಥಿತಿ ಇರುವಂತವರ ಮನೆಗೆ ನುಗ್ಗಿ ಹೊಡೆದ್ರೆ ಏನ್ ತಪ್ಪು? ಅಂತವ್ರು ನಮ್ಮ ದೇಶದಲ್ಲಿ ಯಾಕೆ ಇರಬೇಕು? ಅಮಿತ್ ಶಾ ಅವರ ಭೇಟಿಯ ಸಂದರ್ಭದಲ್ಲೂ ಕೂಡ ಇದನ್ನೇ ಹೇಳಿದ್ದೆ. ಈ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಇಲ್ಲವೇ ಇಲ್ಲ ಅಂತಾನೂ ಕೂಡ ಮೈಸೂರಿನಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನುಗ್ಗಿ ಹೊಡಿಬೇಕು, ಹೊಡಿರಿ, ಅಧಿಕಾರದಲ್ಲಿ ನೀವೇ ಇದ್ದೀರಿ, ಯಾಕಾಗ್ಬಾರ್ದು, ಒಂದು ಕ್ರಾಂತಿ ಆಗ್ಲಿ. ಹಿಂಗೂ ಮಾತಾಡ್ತೀರಿ, ಹಿಂಗೂ ಮಾತಾಡ್ತೀರಿ. ಈಗೇನ್ ಮಾತಾಡಿದ್ದಾರೆ ಲಾಡ್ ಅವರು, ಬನ್ನಿ ಕೇಳೋಣ.
ಮೊನ್ನೆ ಕರೆದಿರ್ತಕ್ಕಂಥ ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿದಲ್ಲಿ ಸರ್ಕಾರ ಏನ್ ನಿರ್ಣಯ ತಗೊಳ್ತೈತೆ ಅದರ ಪರವಾಗಿದೀವಿ ಅಂತ ಹೇಳಿರ್ತಕ್ಕಂಥದ್ದು. ಎರಡನೇದು, ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವ್ರು ಮೊನ್ನೆ ಅಮಿತ್ ಶಾ ಸಾಹೇಬ್ರು ಸಿಕ್ಕ ಕೂಡ ಇದೇ ಹೇಳಿದ್ದೆ ನಾನು ಅವ್ರಿಗೆ, ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು, ಮನೆ ತೂರಿ ಆಗಿರ್ಲಿ, ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದೇ ರೀತಿಯಾಗಿ ಎಲ್ಲರದಿದೆ. ಮೊನ್ನೆ ಕರೆದಿರ್ತಕ್ಕಂಥ ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿದಲ್ಲಿ ಸರ್ಕಾರ ಏನ್ ನಿರ್ಣಯ ತಗೊಳ್ತೈತೆ ಅದರ ಪರವಾಗಿದೀವಿ ಅಂತ ಹೇಳಿರ್ತಕ್ಕಂಥದ್ದು. ಎರಡನೇದು, ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವ್ರು ಮೊನ್ನೆ ಅಮಿತ್ ಶಾ ಸಾಹೇಬ್ರು ಸಿಕ್ಕ ಕೂಡ ಇದೇ ಹೇಳಿದ್ದೆ ನಾನು ಅವ್ರಿಗೆ, ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು, ಮನೆ ತೂರಿ ಆಗಿರ್ಲಿ, ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದೇ ರೀತಿಯಾಗಿ ಎಲ್ಲರದಿದೆ. ಮೊನ್ನೆ ಕರೆದಿರ್ತಕ್ಕಂಥ
ಪಾಕಿಸ್ತಾನ್ ಪರ ಮನಸ್ಥಿತಿ ಇರುವಂತವರ ಮನೆಗೆ ನುಗ್ಗಿ ಹೊಡೆದ್ರೆ ಏನ್ ತಪ್ಪು? ಅಂತವ್ರು ನಮ್ಮ ದೇಶದಲ್ಲಿ ಯಾಕೆ ಇರಬೇಕು? ಅಮಿತ್ ಶಾ ಅವರ ಭೇಟಿಯ ಸಂದರ್ಭದಲ್ಲೂ ಕೂಡ ಇದನ್ನೇ ಹೇಳಿದ್ದೆ. ಈ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಇಲ್ಲವೇ ಇಲ್ಲ ಅಂತಾನೂ ಕೂಡ ಮೈಸೂರಿನಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನುಗ್ಗಿ ಹೊಡಿಬೇಕು, ಹೊಡಿರಿ, ಅಧಿಕಾರದಲ್ಲಿ ನೀವೇ ಇದ್ದೀರಿ, ಯಾಕಾಗ್ಬಾರ್ದು, ಒಂದು ಕ್ರಾಂತಿ ಆಗ್ಲಿ. ಹಿಂಗೂ ಮಾತಾಡ್ತೀರಿ, ಹಿಂಗೂ ಮಾತಾಡ್ತೀರಿ. ಈಗೇನ್ ಮಾತಾಡಿದ್ದಾರೆ ಲಾಡ್ ಅವರು, ಬನ್ನಿ ಕೇಳೋಣ.
ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿದಲ್ಲಿ ಸರ್ಕಾರ ಏನ್ ನಿರ್ಣಯ ತಗೊಳ್ತೈತೆ ಅದರ ಪರವಾಗಿದೀವಿ ಅಂತ ಹೇಳಿರ್ತಕ್ಕಂಥದ್ದು. ಎರಡನೇದು, ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವ್ರು ಮೊನ್ನೆ ಅಮಿತ್ ಶಾ ಸಾಹೇಬ್ರು ಸಿಕ್ಕ ಕೂಡ ಇದೇ ಹೇಳಿದ್ದೆ ನಾನು ಅವ್ರಿಗೆ, ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು, ಮನೆ ತೂರಿ ಆಗಿರ್ಲಿ, ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದೇ ರೀತಿಯಾಗಿ ಎಲ್ಲರದಿದೆ. ಮೊನ್ನೆ ಕರೆದಿರ್ತಕ್ಕಂಥ ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿದಲ್ಲಿ ಸರ್ಕಾರ ಏನ್ ನಿರ್ಣಯ ತಗೊಳುತ್ತೆ ಅದರ ಪರವಾಗಿದ್ದೀವಿ ಅಂತ ಹೇಳಿರ್ತಕ್ಕಂಥದ್ದು. ಎರಡನೇದು, ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅಲ್ಲಿ ಮೊನ್ನೆ ಅಮಿತ್ ಶಾ ಸಾಹೇಬರು ಸಿಕ್ಕ ಕೂಡ ಇದೇ ಹೇಳಿದ್ದೆ ನಾನು ಅವ್ರಿಗೆ, ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು, ಮನೆ ತೂರಿ ಆಗಿರ್ಲಿ, ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದೇ ರೀತಿಯಾಗಿ ಎಲ್ಲರದಿದೆ. ಮೊನ್ನೆ ಕರೆದಿರ್ತಕ್ಕಂಥ
ಪಾಕಿಸ್ತಾನ್ ಪರ ಮನಸ್ಥಿತಿ ಇರುವಂತವರ ಮನೆಗೆ ನುಗ್ಗಿ ಹೊಡೆದ್ರೆ ಏನ್ ತಪ್ಪು? ಅಂತವ್ರು ನಮ್ಮ ದೇಶದಲ್ಲಿ ಯಾಕೆ ಇರಬೇಕು? ಅಮಿತ್ ಶಾ ಅವರ ಭೇಟಿಯ ಸಂದರ್ಭದಲ್ಲೂ ಕೂಡ ಇದನ್ನೇ ಹೇಳಿದ್ದೆ. ಈ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಇಲ್ಲವೇ ಇಲ್ಲ ಅಂತಾನೂ ಕೂಡ ಮೈಸೂರಿನಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನುಗ್ಗಿ ಹೊಡಿಬೇಕು, ಹೊಡಿರಿ, ಅಧಿಕಾರದಲ್ಲಿ ನೀವೇ ಇದ್ದೀರಿ, ಯಾಕಾಗ್ಬಾರ್ದು, ಒಂದು ಕ್ರಾಂತಿ ಆಗ್ಲಿ. ಹಿಂಗೂ ಮಾತಾಡ್ತೀರಿ, ಹಿಂಗೂ ಮಾತಾಡ್ತೀರಿ. ಈಗೇನ್ ಮಾತಾಡಿದ್ದಾರೆ ಲಾಡ್ ಅವರು, ಬನ್ನಿ ಕೇಳೋಣ.
ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿದಲ್ಲಿ ಸರ್ಕಾರ ಏನ್ ನಿರ್ಣಯ ತಗೊಳುತ್ತೆ ಅದರ ಪರವಾಗಿದ್ದೀವಿ ಅಂತ ಹೇಳಿರ್ತಕ್ಕಂಥದ್ದು. ಎರಡನೇದು, ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅಲ್ಲಿ ಮೊನ್ನೆ ಅಮಿತ್ ಶಾ ಸಾಹೇಬರು ಸಿಕ್ಕ ಕೂಡ ಇದೇ ಹೇಳಿದ್ದೆ ನಾನು ಅವ್ರಿಗೆ, ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು, ಮನೆ ತೂರಿ ಆಗಿರ್ಲಿ, ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದೇ ರೀತಿಯಾಗಿ ಎಲ್ಲರದಿದೆ. ಮೊನ್ನೆ ಕರೆದಿರ್ತಕ್ಕಂಥ ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿದಲ್ಲಿ ಸರ್ಕಾರ ಏನ್ ನಿರ್ಣಯ ತಗೊಳುತ್ತೆ ಅದರ ಪರವಾಗಿದ್ದೀವಿ ಅಂತ ಹೇಳಿರ್ತಕ್ಕಂಥದ್ದು. ಎರಡನೇದು, ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅಲ್ಲಿ ಮೊನ್ನೆ ಅಮಿತ್ ಶಾ ಸಾಹೇಬರು ಸಿಕ್ಕ ಕೂಡ ಇದೇ ಹೇಳಿದ್ದೆ ನಾನು ಅವ್ರಿಗೆ, ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು, ಮನೆ ತೂರಿ ಆಗಿರ್ಲಿ, ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದೇ ರೀತಿಯಾಗಿ ಎಲ್ಲರದಿದೆ. ಮೊನ್ನೆ ಕರೆದಿರ್ತಕ್ಕಂಥ
ಪಾಕಿಸ್ತಾನ್ ಪರ ಮನಸ್ಥಿತಿ ಇರುವಂತವರ ಮನೆಗೆ ನುಗ್ಗಿ ಹೊಡೆದ್ರೆ ಏನ್ ತಪ್ಪು? ಅಂತವ್ರು ನಮ್ಮ ದೇಶದಲ್ಲಿ ಯಾಕೆ ಇರಬೇಕು? ಅಮಿತ್ ಶಾ ಅವರ ಭೇಟಿಯ ಸಂದರ್ಭದಲ್ಲೂ ಕೂಡ ಇದನ್ನೇ ಹೇಳಿದ್ದೆ. ಈ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಇಲ್ಲವೇ ಇಲ್ಲ ಅಂತಾನೂ ಕೂಡ ಮೈಸೂರಿನಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನುಗ್ಗಿ ಹೊಡಿಬೇಕು, ಹೊಡಿರಿ, ಅಧಿಕಾರದಲ್ಲಿ ನೀವೇ ಇದ್ದೀರಿ, ಯಾಕಾಗ್ಬಾರ್ದು, ಒಂದು ಕ್ರಾಂತಿ ಆಗ್ಲಿ. ಹಿಂಗೂ ಮಾತಾಡ್ತೀರಿ, ಹಿಂಗೂ ಮಾತಾಡ್ತೀರಿ. ಈಗೇನ್ ಮಾತಾಡಿದ್ದಾರೆ ಲಾಡ್ ಅವರು, ಬನ್ನಿ ಕೇಳೋಣ.
ಮೊನ್ನೆ ಕರೆದಿರ್ತಕ್ಕಂಥ ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿದಲ್ಲಿ ಸರ್ಕಾರ ಏನ್ ನಿರ್ಣಯ ತಗೊಳುತ್ತೆ ಅದರ ಪರವಾಗಿದೀವಿ ಅಂತ ಹೇಳಿರ್ತಕ್ಕಂಥದ್ದು. ಎರಡನೇದು, ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವ್ರು ಮೊನ್ನೆ ಅಮಿತ್ ಶಾ ಸಾಹೇಬ್ರ ಸಿಕ್ಕ ಕೂಡ ಇದೇ ಹೇಳಿದ್ದೆ ನಾನು ಅವ್ರಿಗೆ, ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು, ಮನೆ ತೂರಿ ಆಗಿರ್ಲಿ, ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ. ಇದೇ ರೀತಿಯಾಗಿ ಎಲ್ಲರದಿದೆ. ಮೊನ್ನೆ ಕರೆದಿರ್ತಕ್ಕಂಥ ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿದಲ್ಲಿ ಸರ್ಕಾರ ಏನ್ ನಿರ್ಣಯ ತಗೊಳುತ್ತೆ ಅದರ ಪರವಾಗಿದೀವಿ ಅಂತ ಹೇಳಿರ್ತಕ್ಕಂಥದ್ದು. ಎರಡನೇದು, ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವ್ರು ಮೊನ್ನೆ ಅಮಿತ್ ಶಾ ಸಾಹೇಬ್ರ ಸಿಕ್ಕ ಕೂಡ ಇದೇ ಹೇಳಿದ್ದೆ ನಾನು ಅವ್ರಿಗೆ, ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು, ಮನೆ ತೂರಿ ಆಗಿರ್ಲಿ, ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ. ಇದೇ ರೀತಿಯಾಗಿ ಎಲ್ಲರದಿದೆ. ಮೊನ್ನೆ ಕರೆದಿರ್ತಕ್ಕಂಥ
ಪಾಕಿಸ್ತಾನ್ ಪರ ಮನಸ್ಥಿತಿ ಇರುವಂತವರ ಮನೆಗೆ ನುಗ್ಗಿ ಹೊಡೆದ್ರೆ ಏನ್ ತಪ್ಪು? ಅಂತವ್ರು ನಮ್ಮ ದೇಶದಲ್ಲಿ ಯಾಕೆ ಇರಬೇಕು? ಅಮಿತ್ ಶಾ ಅವರ ಭೇಟಿಯ ಸಂದರ್ಭದಲ್ಲೂ ಕೂಡ ಇದನ್ನೇ ಹೇಳಿದ್ದೆ. ಈ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಇಲ್ಲವೇ ಇಲ್ಲ ಅಂತಾನೂ ಕೂಡ ಮೈಸೂರಿನಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನುಗ್ಗಿ ಹೊಡಿಬೇಕು, ಹೊಡಿರಿ, ಅಧಿಕಾರದಲ್ಲಿ ನೀವೇ ಇದ್ದೀರಿ, ಯಾಕಾಗ್ಬಾರ್ದು, ಒಂದ್ ಕ್ರಾಂತಿ ಆಗ್ಲಿ. ಹಿಂಗೂ ಮಾತಾಡ್ತೀರಿ, ಹಿಂಗೂ ಮಾತಾಡ್ತೀರಿ. ಈಗೇನ್ ಮಾತಾಡಿದಾರೆ ಲಾಡ್ ಅವರು, ಬನ್ನಿ ಕೇಳೋಣ.
ಮೊನ್ನೆ ಕರೆದಿರ್ತಕ್ಕಂಥ ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿದಲ್ಲಿ ಸರ್ಕಾರ ಏನ್ ನಿರ್ಣಯ ತಗೊಳುತ್ತೆ ಅದರ ಪರವಾಗಿದೀವಿ ಅಂತ ಹೇಳಿರ್ತಕ್ಕಂಥದ್ದು. ಎರಡನೇದು, ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವ್ರು ಮೊನ್ನೆ ಅಮಿತ್ ಶಾ ಸಾಹೇಬ್ರ ಸಿಕ್ಕ ಕೂಡ ಇದೇ ಹೇಳಿದ್ದೆ ನಾನು ಅವ್ರಿಗೆ, ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು, ಮನೆ ತೂರಿ ಆಗಿರ್ಲಿ, ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ. ಇದೇ ರೀತಿಯಾಗಿ ಎಲ್ಲರದಿದೆ. ಮೊನ್ನೆ ಕರೆದಿರ್ತಕ್ಕಂಥ ಆಲ್ ಪಾರ್ಟಿ ಮೀಟಿಂಗ್ನಲ್ಲೇ ಎಲ್ಲರೂ ಒಂದೇ ಧ್ವನಿದಲ್ಲಿ ಸರ್ಕಾರ ಏನ್ ನಿರ್ಣಯ ತಗೊಳುತ್ತೆ ಅದರ ಪರವಾಗಿದೀವಿ ಅಂತ ಹೇಳಿರ್ತಕ್ಕಂಥದ್ದು. ಎರಡನೇದು, ನಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ, ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪಾಕಿಸ್ತಾನ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವ್ರು ಮೊನ್ನೆ ಅಮಿತ್ ಶಾ ಸಾಹೇಬ್ರ ಸಿಕ್ಕ ಕೂಡ ಇದೇ ಹೇಳಿದ್ದೆ ನಾನು ಅವ್ರಿಗೆ, ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು, ಮನೆ ತೂರಿ ಆಗಿರ್ಲಿ, ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ. ಇದೇ ರೀತಿಯಾಗಿ ಎಲ್ಲರ.